100 ವರ್ಷ ಬದುಕೋದೇ ಬೇಕಾಗಿಲ್ಲ ರೀ, ಒಂದ್ ದಿವಸ ಸಿಂಹದ ರೀತಿ ಬದುಕಿ ನಾವು ಬಾಳ್ಬೇಕಾಗ್ತದೆ. ನಾನಾಗಿದ್ರೆ ಆ ಸೆಕೆಂಡ್ ಅಲ್ಲಿ ಅಲ್ಲೇ ರಾಜೀನಾಮೆ ಬಿಸಾಕ ಆಚೆ ಬಂದ್ಬಿಡ್ತಾ ಇದ್ದೆ. ನಿಮ್ ಯೋಗ್ಯತೆ ಇದ್ರೆ ಇಡೀ ರಾಜ್ಯದ ಉದ್ದಗಲಕ್ಕೂ ಪ್ರತಿ ಕ್ಷೇತ್ರದಲ್ಲಿ 25,000 ಸೈಟ್ ಕೊಟ್ಟು ನೀವು ಗಂಡಸರು, ನಿಮ್ಗೂ ಸರ್ಕಾರ ಮಾಡ್ಲಿಕ್ಕೆ ಆಗುತ್ತೆ ಅಂತ ತೋರಿಸ್ತಾರೆ. ಈ ಜಿಲ್ಲೆಯಲ್ಲಿ ನೀವು ಒಬ್ಬ ಪ್ರಜೆ ಆಗ್ಲಿಕ್ಕೆ ನೀವು ಲಾಯಕ, ನೀವು ನೈತಿಕತೆ ಇದೆಯಾ ಅಂತ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಮೊನ್ನೆ ಏನೋ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳೋರು, ನಮ್ದೇನ್ ತಕರಾರಿಲ್ಲ, ಆಗ್ಲಿ ಹಾಲು ಒಕ್ಕೂಟ. ಮತ್ತೆ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ರದ್ದಾಗುವಾಗ ನೀವೇನ್ ಮಾಡ್ತಾ ಇದ್ರಿ? ಹೋಗಿರ್ಲಿಲ್ವಾ ಕ್ಯಾಬಿನೆಟ್ಗೆ? ಕ್ಯಾಬಿನೆಟ್ ಅಲ್ಲಿ ನೀವು ಕುಳಿತುಕೊಂಡು ನಿಮ್ ಜಿಲ್ಲೆ ಹಾಲು ಒಕ್ಕೂಟವನ್ನ ರದ್ದು ಮಾಡುವಾಗ ನೀವು ಅಲ್ಲಿ ಕುಳಿತಿದ್ದೀರಿ ಅಂದ್ರೆ ಈ ಜಿಲ್ಲೆಯಲ್ಲಿ ನೀವು ಒಬ್ಬ ಪ್ರಜೆ ಆಗ್ಲಿಕ್ಕೆ ನೀವು ಲಾಯಕ, ನೀವು ನೈತಿಕತೆ ಇದೆಯಾ ಅಂತ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಮಾನ್ಯ ಸುಧಾಕರ್ ಅವರೇ, ಅಧಿಕಾರ ಬೇಕು, ಕುರ್ಚಿ ಬೇಕು. ಜಿಲ್ಲೆಯ ಜನರಿಗೆ ಅನ್ಯಾಯ ಆದ್ರೆ ನೀವು ಕುಳಿತುಕೊಂಡಿದ್ದೀರಲ್ಲ, ನಾನಾಗಿದ್ರೆ ಆ ಸೆಕೆಂಡ್ ಅಲ್ಲಿ ಅಲ್ಲೇ ರಾಜೀನಾಮೆ ಬಿಸಾಕ ಆಚೆ ಬಂದ್ಬಿಡ್ತಾ ಇದ್ದೆ. 100 ವರ್ಷ ಬದುಕೋದೇ ಬೇಕಾಗಿಲ್ಲ ರೀ, ಒಂದ್ ದಿವಸ ಸಿಂಹದ ರೀತಿ ಬದುಕಿ ನಾವು ಬಾಳ್ಬೇಕಾಗ್ತದೆ. ಎಷ್ಟು ವರ್ಷ ನಾವು ದೀರ್ಘವಾಗಿ ಅಧಿಕಾರದಲ್ಲಿ ಇದ್ದೀವಿ ಅಂತಲ್ಲ ಪ್ರಶ್ನೆ. ಇಲ್ಲಿ ಕೇಂದ್ರ ಸಚಿವರಾಗಿದ್ರು, ಅಣ್ಣವ್ರು ಹೇಳ್ತಾ ಇದ್ರು, ಕೇಂದ್ರ ಸಚಿವರಾಗಿದ್ರು, ದೊಡ್ಡ ದೊಡ್ಡ ಸಚಿವರುಗಳು ಎರಡು ಜಿಲ್ಲೆಯಲ್ಲಿದ್ರು. ಕೋಲಾರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ತಂದ್ರ, ಇವತ್ತಿಗೂ ತಂದ್ರ, ಸ್ವಂತಕ್ಕೆ ಮಾಡ್ಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರಕ್ಕೆ ತಂದ್ರ, ಗ್ರಾಮಾಂತರ ಜಿಲ್ಲೆಯಲ್ಲಿ ಇದೆಯಾ? ಏನೂ ಇಲ್ಲ. ನಾನು ಶಿಕ್ಷಣ ಸಚಿವನಾಗಿದ್ದಾಗ ಚಿಕ್ಕಬಳ್ಳಾಪುರಕ್ಕೂ ತಂದ್ವಿ, ರಾಮನಗರಕ್ಕೂ ಕೂಡ ಕುಮಾರಣ್ಣವ್ರಿಗೆ ಹೇಳಿ ಕರ್ಕೊಂಡು ಹೋಗಿ ಅಲ್ಲಿ ಭೂಮಿ ಪೂಜೆಯನ್ನು ನಾವು ಮಾಡಿಸಿದೀವಿ ರಾಮನಗರದಲ್ಲಿ. ಮಾನ್ಯ ಬಸವರಾಜ ಬೊಮ್ಮಾಯಿರವರನ್ನ ಕರ್ಕೊಂಡು ಹೋಗಿ ಅಲ್ಲಿ ಶಂಕುಸ್ಥಾಪನೆಯನ್ನ ನಾವು ಮಾಡಿದ್ದೇವೆ. ಮತ್ತು ಐತಿಹಾಸಿಕವಾಗಿ ಬಹುಶಃ ರಾಜ್ಯದಲ್ಲ, ಇಡೀ ದೇಶದಲ್ಲಿ ಒಬ್ಬ ಶಾಸಕರಾಗಿದ್ದಂಥವರು 25,000 ಬಡವರಿಗೆ ಸೈಟ್ ಕೊಟ್ಟಿರುವಂತ ಉದಾಹರಣೆ ನಾನು ನೋಡಿಲ್ಲ. ಅದರ ಹಿಂದೆ ಎಷ್ಟು ಕೃಷಿ ಇರುತ್ತೆ ಅಂತ ಒಂದ್ಸಲಿ ತಾವು ವಿಚಾರ ಮಾಡಿ. ಮಾನ್ಯ ಅಶೋಕ್ ಅಣ್ಣವರು ಕಂದಾಯ ಸಚಿವರು, ಅವ್ರಿಗೆ ಎಷ್ಟು ಸಲಿ, 2, 3, 4 ಸಲಿ ಫೈಲ್ಸ್ ಬೇರೆ ಬೇರೆ ಜಮೀನುಗಳು, ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ, ಅವರಿಗೆಲ್ಲ ಕೂಡ ಅದನ್ನ ಆ ವಿಷಯಗಳ ಬಗ್ಗೆ ಪ್ರಸ್ತಾಪ ಮಾಡಿ ಅವರು ಕನ್ವಿನ್ಸ್ ಮಾಡಿ ಕ್ಯಾಬಿನೆಟ್ಗೆ ತಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದ್ರು. ಆ 750 ಎಕರೆ ಮಂಜೂರಾಗಿ ಇವತ್ತು ಹಕ್ಕು ಪತ್ರಗಳನ್ನು ಕೂಡ ಮಾಡಿದ್ರು ಹೌಸಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ. ಅದರಲ್ಲಿ ಏನಿದೆ ಅಂದ್ರೆ, ಆ ಹಕ್ಕು ಪತ್ರದ ಒಂದು ಮುಖಪುಟದಲ್ಲಿ ಬಸವರಾಜ ಬೊಮ್ಮಾಯಿರವರ ಒಂದು ಭಾವಚಿತ್ರ ಇದೆ, ಹೌಸಿಂಗ್ ಮಿನಿಸ್ಟರ್ ಆಗಿ ವಿ ಸೋಮಣ್ಣವರ ಭಾವಚಿತ್ರ ಇದೆ, ಬಹುಶಃ ಕಂದಾಯ ಸಚಿವರು ಆಗಿದ್ದಂತ ಜಮೀನು ಮಂಜೂರು ಮಾಡಿಕೊಟ್ಟಂತ ಅಶೋಕಣ್ಣವರು ಭಾವಚಿತ್ರ ಇರ್ಬೋದು, ಅವತ್ತಿನ ಶಾಸಕ ಜಿಲ್ಲಾ ಉಸ್ತುವಾರಿ ಸಚಿವ ಆಗಿ ಈ ಜಮೀನನ್ನ ಎಲ್ಲ ಮಾಡಿಸ್ಕೊಟ್ಟಿರುವಂತ ನನ್ನ ಭಾವಚಿತ್ರ ಇರ್ಬೋದು. ಇಷ್ಟೇ. ಇದು ಸರಿ ಇಲ್ವಂತ. ಈಗೆಲ್ಲ ಪತ್ರ ಬರೆದವರು ಜಿಲ್ಲಾಧಿಕಾರಿಗಳು. ನಾನು ಅದನ್ನೇ ನಮ್ಮ ವಿರೋಧ ಪಕ್ಷದ ನಾಯಕರಿಗೆ ಮನವಿ ಮಾಡಿದ್ದೇನೆ. ಒಂದ್ ದಿವಸ ಸದನ ನಡೀದೇ ಇದ್ರೂ ಪರವಾಗಿಲ್ಲ, ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ, ಇದು ಕೆಟ್ಟ ಸಂಪ್ರದಾಯ. ಏನು ನಮ್ಮ ಸರ್ಕಾರದಲ್ಲಿ ಮಾಡಿರುವಂತದ್ದನ್ನ ನಿಮ್ ಸರ್ಕಾರ ಬಂದ ಕೂಡಲೇ ಫೋಟೋ ಚೇಂಜ್ ಮಾಡದ? ನಿಮ್ ಯೋಗ್ಯತೆ ಇದ್ರೆ ಇಡೀ ರಾಜ್ಯದ ಉದ್ದಗಲಕ್ಕೂ ಪ್ರತಿ ಕ್ಷೇತ್ರದಲ್ಲಿ 25,000 ಸೈಟ್ ಕೊಟ್ಟು ನೀವು ಗಂಡಸರು, ನಿಮ್ಗೂ ಸರ್ಕಾರ ಮಾಡ್ಲಿಕ್ಕೆ ಆಗುತ್ತೆ ಅಂತ ತೋರಿಸ್ಬೇಕು. ಅದು ಚಾಲೆಂಜ್ ಅಂದ್ರೆ. ನಾವು ಮಾಡಿರೋ ಯೋಜನೆಗಳಿಗೆ ನಿಮ್ ಫೋಟೋ ಹಾಕ್ಸ್ಕೊಳ್ತೀರಲ್ಲ, ಹಾಕ್ಸ್ಕೋಬೇಕು ಅಂತ ಯೋಚನೆ ಬಂದಿದೆಯಲ್ಲ, ಅದಕ್ಕೋಸ್ಕರ ಇದಕ್ಕೆ ಅವಕಾಶ ಕೊಡೋದಿಲ್ಲ. ಬಸವಣ್ಣವ್ರು ಹಾಕಿದ್ರೆ ಹಾಕ್ಸ್ಕೊಳ್ಳಿ ಅಂತಾರೆ, ಹಾಕ್ಸ್ಕೊಳಕ್ ಬಿಡಕ್ ಆಗಲ್ಲ. ತಾವೇ ಮಾಡಿದಿರಿ, ನಾವು ಮಾಡಿದೀವಿ, ನಾವೇ ಕೊಟ್ಟಂಗೆ ಜನರ ಹತ್ರ ಇರ್ಬೇಕು, ರೆಕಾರ್ಡ್ ಇದೆ.